Hi friends, welcome to Shilpa's World.
Hi friends, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಿಲ್ಪಾ. ನಾನು ಕನ್ನಡದಲ್ಲಿ video ಮಾಡ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ರು ಹಿಂದಿಯಲ್ಲಿ ನಮಗೆ ಅರ್ಥ ಆಗ್ತಾ ಇಲ್ಲ, ಕನ್ನಡದಲ್ಲಿ ಮಾಡಿ ಅಂತ. ಸೊ ಕನ್ನಡದಲ್ಲಿ ಮಾಡಿದ್ದೀನಿ, ನೋಡೋಣ ಹೇಗಾಗತ್ತೆ ಅಂತ. ಹಾಗೂ ನಿಮಗೆಲ್ಲ ಆಶ್ಚರ್ಯ ಆಗ್ತಾ ಇರ್ಬೋದು ಬೆಳಬೆಳಿಗ್ಗೆ ಎಲ್ಲಿಗೆ ಹೊರಟಿದ್ದೀವಿ ಅಂತ. ಅರೌಂಡ್ ಫೋರ್ ಥರ್ಟಿಗೆ ನಾವು ಮನೆ ಬಿಟ್ಟಿದ್ದು. ಬನ್ನಿ ಫ್ರೆಂಡ್ಸ್, ನೋಡೋಣ ಈ video ಫುಲ್. ಇಲ್ಲಿ ಕಾಣಿಸ್ತಾ ಇರೋ ವಿಂಡ್ ಮಿಲ್ಸ್ಗಳನ್ನು ನೋಡಿ ನಿಮಗೆ ಒಂದು ಐಡಿಯಾ ಬಂದಿರ್ಬೋದು ನಾವು ಯಾವ ಏರಿಯಾಗೆ ಬಂದಿದ್ದೀವಿ ಅಂತ. ನಾವು ಬಂದಿರೋದು Chitradurga. ಇಲ್ಲಿ ವೀರಮದಕರಿ ಫೋಟೋಸ್ನ ನೋಡ್ಬೋದು. ಹಾಗೂ ಆಲ್ಮೋಸ್ಟ್ ನಾವು Chitradurga ಫೋರ್ಟ್ ಹತ್ರ ರೀಚ್ ಆಗಿದ್ದೀವಿ. ಆ್ಯಕ್ಚುಲಿ ನಾವು ಹೊರಟಿದ್ದು ಒಂದು ಮದುವೆ ಫಂಕ್ಷನ್ಗೆ, ಆದರೆ ನಮ್ಮ ಹಸ್ಬೆಂಡ್ ಹೇಳಿದ್ರು ಮಿಡ್ಲಲ್ಲಿ Chitradurga ನೋಡಿಕೊಂಡು ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ ಜರ್ನಿ ಅಂತ. ಸೊ ಮಗಳಿಗೂ ಸಹ Chitradurga ಫೋರ್ಟ್ ತೋರಿಸ್ಬೇಕಾಗಿತ್ತು. ಫೋರ್ಟ್ ಹೋಗೋಕ್ಕಿಂತ ಮುಂಚೆ ಸ್ವಲ್ಪ ರಿಫ್ರೆಶ್ ಆಗಬೇಕಾಗಿತ್ತು. ತುಂಬ ಬೆಳಿಗ್ಗೆ ಬೇಗ ಮನೆ ಬಿಟ್ಟಿದ್ರಿಂದ ಏನೂ ತಿಂಡಿ ಕೂಡ ಮಾಡಿರಲಿಲ್ಲ. ಸೊ ಫೋರ್ಟ್ ಎದುರುಗಡೆನೇ ಗೌರ್ಮೆಂಟ್ ಅವ್ರದ್ದು ಹೋಟೆಲ್ ಮಯೂರ ದುರ್ಗ ಇದೆ. ಇದು ತುಂಬ ಚೆನ್ನಾಗಿರೋ ಹೋಟೆಲು, ಗೌರ್ಮೆಂಟ್ ಅವರು ಮೇಂಟೈನ್ ಮಾಡ್ತಾರೆ. ಇಲ್ಲಿ ರೆಸ್ಟೋರೆಂಟ್ ಹಾಗೂ ರೂಮ್ ಫೆಸಿಲಿಟಿ ಕೂಡ ಅವೈಲಬಲ್ ಇದೆ. ಸೊ ಯಾರಾದರೂ ಬೇಕಾದರೆ ಇಲ್ಲಿ ಸ್ಟೇ ಮಾಡಿ Chitradurga ಮತ್ತು ಫೋರ್ಟ್ ಎಲ್ಲ ಎಕ್ಸ್ಪ್ಲೋರ್ ಮಾಡಬಹುದು ಟೂ ಡೇಸ್ ಇದ್ದು. ಸೊ ತುಂಬ ಚೆನ್ನಾಗಿದೆ ಹೋಟೆಲು. ನಾವು ಕೂಡ ಲೈಟಾಗಿ ಬ್ರೇಕ್ಫಾಸ್ಟ್ ಮಾಡಿದ್ವಿ, ದೋಸೆ ಮತ್ತು ಟೀ ಎಲ್ಲ ತಗೊಂಡ್ವಿ. ತುಂಬ ಚೆನ್ನಾಗಿತ್ತು ಕ್ವಾಲಿಟಿ ಮತ್ತು ಟೇಸ್ಟ್ ಕೂಡ. Chitradurga ಫೋರ್ಟ್ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತೋರಿಸಿಲ್ಲ, ಅದರ ಬಗ್ಗೆ ಸಪ್ರೇಟಾಗಿ video ಮಾಡಿದ್ದೀನಿ. ಅದರಲ್ಲಿ ಕಂಪ್ಲೀಟ್ ಫೋರ್ಟ್ ಬಗ್ಗೆ ಡೀಟೇಲ್ಸ್ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಯಾಕೆಂದರೆ ತುಂಬ ಟೈಮ್ ತಗೊಳತ್ತೆ. ನಾವು ಅರೌಂಡ್ ಟೂ ಅವರ್ಸ್ ತೊಗೊಂಡ್ವಿ ಫೋರ್ಟ್ ನೋಡೋಕ್ಕೆ. ಓನ್ಲಿ ಒನಕೆ ಓಬವ್ವನ ಕಿಂಡಿ ತನಕ ಮಾತ್ರ ಹೋಗಿ ಬಂದ್ವಿ, ಎಲ್ಲ ಪ್ಲೇಸಸ್ ಕವರ್ ಮಾಡಿಲ್ಲ. ಆ್ಯಕ್ಚುಲಿ ಅದು ನೋಡಬೇಕು ಅಂದರೆ minimum four to six hours ಬೇಕಾಗತ್ತೆ. ಒಂದು ವೇಳೆ Chitradurga ಬಂದರೆ ಇಲ್ಲಿ ಸ್ಟೇ ಮಾಡಿ Chitradurga ಅರೌಂಡ್ ಕಂಪ್ಲೀಟಾಗಿ ನೋಡಬಹುದು. ಅದರಲ್ಲಿ ಮುರುಘಾ ಮಠ, ವಾಣಿವಿಲಾಸ ಸಾಗರ್ ಡ್ಯಾಮ್, Chitradurga ಫೋರ್ಟ್, ಚಂದ್ರವಳ್ಳಿ ತೋಟ, ಸೊ ಇವನ್ನೆಲ್ಲ ಪ್ಲೇಸ್ನ ನೋಡಬಹುದು. ಇಲ್ಲ ಬರೀ ಫೋರ್ಟ್ ನೋಡಬೇಕು ಅಂದರೆ ಬೆಳಿಗ್ಗೆ ಬೆಂಗಳೂರಿಂದ ಹೊರಟು ಮಧ್ಯಾಹ್ನ ರೀಚ್ ಆದರೆ ಫೋರ್ಟ್ ನೋಡಿ ವಾಪಸ್ ಬೆಂಗಳೂರಿಗೆ ಹೋಗ್ಬೋದು. ಇದನ್ನೆಲ್ಲ ನೋಡಿ ನಾವು ನಮ್ಮ ನೆಕ್ಸ್ಟ್ ಡೆಸ್ಟಿನೇಷನ್ ಕಡೆಗೆ ಹೊರಟ್ವಿ.
ಫ್ರೆಂಡ್ಸ್, ನಾವೀಗ ಕರ್ನಾಟಕದ ಮಲೆನಾಡಿನ ಹೆಬ್ಬಾಗಿಲು ಎಂದು ಕರೆಯಲ್ಪಡುವ ಶಿವಮೊಗ್ಗದಲ್ಲಿದ್ದೀವಿ. Chitradurga ದಿಂದ soraba ಕಡೆಗೆ ಹೊರಟಿದ್ದೀವಿ ನಾವು. ನೀವು ನೋಡಬಹುದು, ರಸ್ತೆ ಎರಡೂ ಕಡೆಗಳಲ್ಲೂ ಅರೆಕಾನಟ್ ಅಥವಾ ಅಡಿಕೆ ತೋಟಗಳು ಹಾಗೂ ಕೆಮ್ಮಣ್ಣು ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ಬೆಂಗಳೂರಿನ ಟ್ರಾಫಿಕ್ಕಿಂದ ಹೊರಗಡೆ ಬಂದರೆ ಸಾಕಪ್ಪ ಅನಿಸುತ್ತೆ. ಆವಾಗ ಈ ಥರದ ಪರಿಸರ ತುಂಬ ಚೆನ್ನಾಗಿದೆ ನೋಡಲಿಕ್ಕೆ, ಹಳ್ಳಿ ವಾತಾವರಣ. ಈ ಜರ್ನಿನ ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ. ಯಾಕೆಂದರೆ ನಾವು ಪ್ಲ್ಯಾನ್ ಮಾಡಿದ ಪ್ರಕಾರ ಅರೌಂಡ್ ಒನ್ ಓ ಕ್ಲಾಕಿಗೆ ಫಂಕ್ಷನ್ಗೆ ರೀಚ್ ಆಗಬೇಕಾಗಿತ್ತು. ಆದರೆ ಮಧ್ಯದಲ್ಲಿ ಜಿ ಪಿ ಎಸ್ ಕೈ ಕೊಡ್ತು, ನಮಗೆ ರೂಟ್ ಮಿಸ್ ಆಯಿತು, ಎಲ್ಲೂ ರೋಡ್ ಗೊತ್ತಾಗಲಿಲ್ಲ. ಎಷ್ಟೊಂದು ಜನರನ್ನು ಕೇಳಿದ್ರೂ ಊರ ಹೆಸರೇ ಗೊತ್ತಿರಲಿಲ್ಲ. ಅಂತೂ ಇಂತೂ ಸುತ್ತಾಡಿ ಹೋಗೋ ತನಕ ಅರೌಂಡ್ ತ್ರೀ ಥರ್ಟಿ ಆಗಿತ್ತು. ಊರಿನ ಸೈನ್ ಬೋರ್ಡ್ ನೋಡಿದಾಗ ತುಂಬಾ ಖುಷಿ ಆಯಿತು. ಫಂಕ್ಷನ್ ಅಂತೂ ಹೋಗಿ ರೀಚ್ ಆದ್ವಿ. ತುಂಬಾ ಚೆನ್ನಾಗಿ ಫಂಕ್ಷನ್ ಮಾಡಿದರು. ನಾವು ಹೋಗೋ ತನಕ ಆಲ್ಮೋಸ್ಟ್ ಎಲ್ಲ ಮುಗ್ದೋಗಿತ್ತು. ಊಟ ಮಾಡಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಡ್ರೆಸ್ ಚೇಂಜ್ ಮಾಡೋಕ್ಕೂ ಟೈಮ್ ಸಿಗಲಿಲ್ಲ. ಆದರೆ ಜೋಡಿ ಮಾತ್ರ ತುಂಬ ಚೆನ್ನಾಗಿ ಕಾಣ್ತಾಯಿದ್ರು. ಸಂಜೆ ಭದ್ರಾವತಿ ಬ್ರದರ್ಸ್ ತಂಡದವರಿಂದ ಆರ್ಕೆಸ್ಟ್ರಾ ಅರೇಂಜ್ ಮಾಡಿದರು. ತುಂಬ ಚೆನ್ನಾಗಿತ್ತು ಫಂಕ್ಷನ್. ಅಕ್ಕಪಕ್ಕದ ಊರಿನ ಜನರೆಲ್ಲರೂ ಬಂದಿದ್ದರು. ರಾಜ್ಕುಮಾರ್ ಹಾಗೂ ಕನ್ನಡ ಫಿಲ್ಮ್ ಸಾಂಗ್ಸ್, dance ಗಳು ಅರೇಂಜ್ ಮಾಡಿದರು. ತುಂಬಾ ಚೆನ್ನಾಗಿತ್ತು. ನಮಗಂತೂ ಒಂದು ಹೊಸ ಅನುಭವ ಇದು. ನನ್ನ ಮಗಳಂತೂ ತುಂಬಾ ಎಂಜಾಯ್ ಮಾಡಿದ್ಲು. ಒಂದು ಮಗುವಿನ birthday ಕೂಡ ಸೆಲೆಬ್ರೇಟ್ ಮಾಡಿದರು. ತುಂಬ ಚೆನ್ನಾಗಿತ್ತು.
ವಿಷಕಂಠ ಶ್ರೀಕಂಠ ವಿಷಕಂಠ, ಲೋಕವನುಳಿಸಲು ವಿಷವನ್ನು ಕುಡಿದ ನಂಜುಂಡೇಶ್ವರನೇ, ಲೋಕವನುಳಿಸಲು ವಿಷವನ್ನು ಕುಡಿದ ನಂಜುಂಡೇಶ್ವರನೇ, ಗತಿ ನೀನೆಂದರೆ ಓಡುತ್ತ ಬರುವ ಕರುಣಾಸಾಗರನೇ, ಗತಿ ನೀನೆಂದರೆ ಓಡುತ್ತ ಬರುವ ಕರುಣಾಸಾಗರನೇ, ಶ್ರೀಕಂಠ ವಿಷಕಂಠ ಶ್ರೀಕಂಠ ವಿಷಕಂಠ. ಸಾಗರ ಬಾಳಿಗೆ ನಾಂದಿದು ಹೊಸ ಬಾಳಿನ ಹೊಸಿಲಲ್ಲಿ ನಿಂತಿರುವ ಹೊಸ ಜೋಡಿಗೆ ಶುಭವಾಗಲಿ. ಸಿಂಗಾರ ಸಿರಿಯೇ ಅಂಗನಿನಲೆ ಬಂಗಾರ ಅಗೆವ ಮಾಯೆ ಗಾಂಧಾರಿಯಂತೆ ಕಣ್ಣುಚ್ಚಿ ಉಂಗನ ಸಾರಸು ಛಾಯೆ ಮಂದಹಾಸ ಆಹಾರಲುಮೆಯ ಶ್ರಾವಣ ಮಾಸ. ಮಾಯಾಗಿ ಮೊಹದ ಸಾರಂಗೆ ಮೊಹದ ಮದರಂಗೆ ನನ್ನ ಆಗಿದೆ ಮುಂಗುರುಳ ಸೋಕೆ.
ನಿಮ್ಮ ಕೈಗೆ ಸಿಗದ ಲೂಟಿಯೋ.
ಈ ನಖರ ಬಿಟ್ಟಾಕು, ನನ್ ಸುತ್ತ ಸುಟ್ಟಾಕು. ಪಟಾಕಿ ಪೋರಿಯೋ.
ನಾಟಿ ನಾಟಿ ಚೋರಿಯೋ,
ಕನ್ನಡ ನುಡಿ. ಫಲವೋ ಈ ಕಣ್ಗಳು ಮಾಡಿದ ಪುಣ್ಯವೋ ಆಹಾ. ನಾವಾಡುವ ನುಡಿ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಗಂಧದ ಗುಡಿ. ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ ಅಪ್ಪು ರಾಜಕುಮಾರ.
ಬೊಂಬೆ ಹೇಳುತ್ತೈತೆ, ಅತ್ತೆ ಹೇಳುತ್ತೈತೆ, ಅಪ್ಪು ರಾಜಕುಮಾರ. ಹೊಸ ಬೆಳಕೊಂದು ಹೊಸಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಇಂದು. ಆರಾಧಿಸೋ ಆರಾಧಿಸೋ ರಾಜರತ್ನನು, ಕಾಡಿಸಿಯೇ ನೋಡು, ಬೀಳಿಸಿಯೇ ನೋಡು, ಎಂದು ಸೋಲದು, ಸೋತು ತಲೆಯ ಬಾಗದು. ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ಅಪ್ಪು ರಾಜಕುಮಾರ. ಗುಡಿಸಲೇ ಆಗಲಿ ಅರಮನೆಯಾಗಲಿ ಆಟವೇ ನಿಲ್ಲದು, ಎಂದು ಆಟ ನಿಲ್ಲದು. ಹೇಳುತ್ತೈತೆ.
ಗೊಂಬೆ ಹೇಳುತ್ತೈತೆ.
ನಾನೇನ್ ಹಾಡ್ತೀನಿ ಅದನ್ನ ಹೇಳಿ, ಓಕೆನಾ?
ಅಲ್ಲ, ಬೇಡ ಬೇಡ, ಮುಂದಿನ ಹಾಡು. ಅವ್ರು ಏನ್ ಹೇಳ್ತಾರೆ ಮುಂದಿನ ಹಾಡ್ತೀಯಾ? ಓಕೆ, ಹೇಳಪ್ಪ. ಓಕೆ.
Okay, ready. ಬೊಂಬೆ ಹೇಳುತ್ತೈತೆ,
ಮತ್ತೆ ಹೇಳುತ್ತೈತೆ,
ನೀನೇ ರಾಜಕುಮಾರ,
ನೀನೇ ರಾಜಕುಮಾರ,
ಹೊಸ ಬೆಳಕೊಂದು
ಹೊಸಿಲಿಗೆ ಬಂದು
ಶಬಾಷ್ ಶಬಾಷ್.
ಬೆಳಗಿದೆ ಮನೆಯ
ದಿನಗಳೇ ಇಂದು.
ಚಪ್ಪಾಳೆ ಚಪ್ಪಾಳೆ ಬರ್ಲಿ.
ಆರಾಧಿಸ
ಆರಾಧಿಸ
ರಾಜರತ್ನನು ಆಡಿಸಿಯೇ ನೋಡು,
ಬೀಳಿಸಿಯೇ ನೋಡು,
ಎಂದು ಸೋಲದು,
ಸೋತು ಜಯವಾಗದು.
ಬೊಂಬೆ ಹೇಳುತ್ತೈತೆ,
ಮತ್ತೆ ಹೇಳುತ್ತೈತೆ,
ಅಪ್ಪು
ರಾಜಕುಮಾರ, ರಾಜಕುಮಾರ, ರಾಜಕುಮಾರ.
ಅಪ್ಪು ಅಪ್ಪು. ಮದುವೆಯ ಈ ಬಂಧ ಅನುರಾಗದ ಬಂಧ, ಏಳೇಳು ಜನುಮದಲು ತೀರದ ಸಂಬಂಧ.
ಸಿಹಿಯಾದ ಮಾತು ಸಿಹಿಯಾದ ಊಟ ಸೊಗಸಾದ ನೋಟವಿರಲಿ. ಸವಿಯಾದ ಮಾತು ಸಿಹಿಯಾದ ಊಟ ಸೊಗಸಾದ ನೋಟವಿರಲಿ. ಮನೆ ಚೆಲ್ಲುವಂತ ಮನ ತುಂಬುವಂತ ಮುದ್ದಾದ ಮಗುವು ಬರಲಿ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನುಮದಲ್ಲೂ ತೀರದ ಸಂಬಂಧ. ಈ ಬಂಧ.
ನಾ ಗೋಲಿ ಸೋಡಾ ಬಾಟ್ಲಿ, ನಾ ಬಂದೆ ಫುಲ್ಲ ಕಾಟಲಿ. ಅಡ್ಡ ಸೆರಗು ಜಾರಿ ಬಿತ್ತು ಹೆಣ್ಣ ಸುರಿವಾಗ.
ಹೋಗ ಬಂಗಾರಿ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನಗೂ, ದೇವರ ದೀಪ ನಿನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು. ಬಲ್ಲೆ ಬಲ್ಲೆ ಚಪ್ಪಾಳೆ ಬಲ್ಲೆ.
ಹೂ ನಕ್ಕಾಗ ತಾನೇ ಅಂದ ಇರುವುದು, ತುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿಯುವುದು. ಸೂರ್ಯನಾಡು ಯಾರ ಆಟ ಬಾನು ನಗಲನ್ನೇ, ಬೀಸುಗಾಳಿ ತೂಗೋ ಪೈರು ಭೂಮಿ ನಗಲನ್ನೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲನ್ನೇ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಆಕಾಶದ ಚೆಲ್ಲೋ ದೇವರೆಲ್ಲವೋ ಗುಡಿಯೆಲ್ಲವೋ ಅಮಾಯಕರ ತಾನು ದುಡಿಯಲೆಲ್ಲವೋ ಗುಡಿಯೆಲ್ಲವೋ. ಪ್ರೀತಿಯಲ್ಲಿ ಸ್ನೇಹದಲ್ಲಿ ಬರುವನು ಒಂದಾಗಿ, ಕಂಪಿನಲ್ಲೂ ತಂಪಿನಲ್ಲೂ ಬರುವನು ಹಿತವಾಗಿ, ಸಂತಸದಲ್ಲಿ ಸಂಭ್ರಮದಲ್ಲಿ ಮಕ್ಕಳ ನಗುವಾಗಿ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ.
ಇವತ್ತಿನ video ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.